ನಮಸ್ಕಾರ, welcome back to my YouTube channel. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಎಲ್ಲಿದ್ದೀನಿ ಅಂತ ಫಸ್ಟ್ ಇಂಟ್ರೊಡಕ್ಷನ್ ಕೊಡ್ತೀನಿ. ನಾನು ನಮ್ಮ ಊರಿಗೆ ಬಂದಿದ್ದೀನಿ. I mean ನಮ್ಮ ಗಂಡನ ಊರಿಗೆ. ಇದೇ ನಮ್ಮ ಹಸ್ಬೆಂಡ್ ಊರು. ಇಲ್ಲಿ ದೊಡ್ಡ ಹಬ್ಬ ನಡೀತಿದೆ. ಮನೆ ಎಲ್ಲ ಆಮೇಲೆ ತೋರಿಸ್ತೀನಿ. ಫಸ್ಟ್ ನಿಮಗೆ ಹಬ್ಬ ತೋರಿಸ್ತೀನಿ ಏನು ನಡೀತಿದೆ ಅಂತ. ಸಖತ್ತಾಗಿ ನಡೀತಿದೆ. ಸಾಕಷ್ಟು ಪೂಜೆಗಳು ಬಂದಿದೆ ಆ್ಯಂಡ್ ಸಾಕಷ್ಟು ಬಸವಗಳು ಬಂದಿದೆ ಎಷ್ಟೊಂದು ಕಡೆಯಿಂದ. ಸೊ ಸಖತ್ತಾಗಿದೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಅದಕ್ಕೆ <laughs> ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡೋಕೆ ಗೊತ್ತಿಲ್ಲ. ಎಲ್ಲ ವಿಜುವಲ್ ನಿಮಗೆ ತೋರಿಸ್ತೀನಿ, ನೋಡಿ, ಮಜಾ ಮಾಡಿ. ಅಲ್ಲಿಂದನೇ ದೇವ್ರಿಗೆ ಕೈ ಮುಕ್ಕೊಳ್ಳಿ, ಬೇಡ್ಕೊಳ್ಳಿ. This is Dilip, this is ಎಲ್ಲಿ, this is Dikshit. ನಮ್ಮ ಹೋಲ್ ಫ್ಯಾಮಿಲಿ ಬಂದಿದೆ. ನಾನು ನನ್ನ ಫ್ಯಾಮಿಲಿ ಆ್ಯಂಡ್ ನಮ್ಮ ಯಜಮಾನ್ರ ಅಕ್ಕ ಫ್ಯಾಮಿಲಿ ಆ್ಯಂಡ್ ಅವ್ರ ತಂಗಿ ಫ್ಯಾಮಿಲಿ ಎಲ್ಲರೂ ಬಂದಿದ್ದೀವಿ. ಆ್ಯಂಡ್ ನಾವು ನೆನ್ನೆ ನೈಟೇ ಬಂದ್ವಿ. ನೆನ್ನೆ ನೈಟ್ ಇನ್ನೂ ಚೆನ್ನಾಗಿತ್ತು. ಲೈಟಿಂಗ್ಸ್ ಎಲ್ಲ ಹಾಕಿರ್ ನೈಟು ಊರು ನೋಡೋಕ್ಕೇ ಒಂದು ದೊಡ್ಡ ಏನೋ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ನೈಟ್ ವಿಜುವಲ್ ಕೂಡ ನಾನು ಕ್ಲಿಪ್ನ ಆ್ಯಡ್ ಮಾಡ್ತೀನಿ, ನೋಡಿ ಹೆಂಗಿತ್ತು ಅಂತ. ಸಖತ್ತಾಗಿತ್ತು ದೇವಸ್ಥಾನದ್ದು. ಊಟ ಕೊಡ್ತವ್ರೆ ದೇವಸ್ಥಾನದ ಹತ್ರ, ಊಟ ಕೊಡ್ತವ್ರೆ. ಸಖತ್ತಾಗಿದೆ ಅಲ್ಲೇನೋ ಹರ್ಷ? ನೀನು ಮಾಡ್ಕೋ, ಸ್ಟೇಟಸ್ ಹಾಕುವಂತೆ. ಸಖತ್ತಾಗಿದೆ. ನಾನು ಹೊರಗಡೆ ನೋಡ್ಬೇಕು ನೀವು, ಮಿರ ಮಿರ ಅಂತೈತೆ. ಇದೇ ಫಸ್ಟ್ ಟೈಮ್ ಕಳೆ ಬಂದಿರೋದು ನಿಮ್ಮೂರ್ಗೆ. ನೋಡಿ ಫ್ರೆಂಡ್ಸ್, ಊರೇ ಅದ್ಭುತವಾಗಿ ರೆಡಿ ಮಾಡಿಬಿಟ್ಟಿದ್ದಾರೆ. ನಂಗಂತೂ ಪರಮಾನಂದ ಆಗ್ತಾ ಇದೆ ನೋಡೋಕ್ಕೆ. ಸಖತ್ತಾಗಿದೆ. ಈ ಸತಿ ಬಂದಿದ್ದಕ್ಕೂ ಒಂದೊಳ್ಳೆ ಏನೋ ದರ್ಶನ ಆಗ್ತಾ ಇದೆ. ನಾಳೆನೂ ಇರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನಾಳೆನೂ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ ನಿಮಗೆ. ಅಲ್ಲಿಂದನೇ ಕೈ ಮುಕ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ, ಬೇಡ್ಕೊಳ್ಳಿ. ನಮ್ಮೂರು ನೋಡೋಕ್ಕೆ ಒಂದು ಚೆಂದ.
ಅರ್ಧ ಗಂಟೆ ಯಾರು ಹೋಗ್ರಿ, ಅರ್ಧ ಗಂಟೆ ಆದ್ಮೇಲೆ ಕೆಲವರು ನಾಟಕ ನೋಡ್ತಾ ಇರ್ತಾರೆ. ಹೋಗ್ರಿ, ಹೋಗ್ಲಿ ಬಿಡು.
ಸಖತ್ ಜನ ಸೇರಿದ್ದಾರೆ. ಆ್ಯಕ್ಚುಲಿ ನಮ್ಮೂರಲ್ಲಿ, ಈ ಊರಲ್ಲಿ ತುಂಬ ಕಮ್ಮಿ ಮನೆಗಳಿರೋದು, ಅಂದರೆ ತುಂಬ ಕಮ್ಮಿ ಜನಗಳಿರೋದು. ಇವತ್ತು ಇಷ್ಟು ಜನ ಎಷ್ಟೊಂದು ಊರಿಂದ ಬಂದಿರೋದು ನೋಡೋಕ್ಕೆ ಒಂದು ತುಂಬ ಖುಷಿ ಆಗ್ತಿದೆ. ಸಖತ್ತಾಗಿದೆ ನೋಡಿ. ಇಲ್ಲಿ ಎಷ್ಟೊಂದು ದೇವ್ರುಗಳನ್ನ ಕರೆಸಿದ್ದಾರೆ, ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಯಾರ್ಯಾರು ನನ್ನ ಬ್ಲಾಗ್ ನೋಡ್ತಿದ್ದೀರೋ ಅಲ್ಲಿಂದ ನೀಟಾಗಿ ಬೇಡ್ಕೊಬಿಡಿ. ನಿಮ್ಮದು ಏನೇನು ವಿಶಸ್ ಇರುತ್ತೆ ಎಲ್ಲ ಈಡೇರುತ್ತೆ.
ಇಲ್ಲಿ ಭೋಜನ ತಯಾರಾಗಿದೆ. ಇವಾಗ ಊಟ, ಸಾರಿ, ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಪ್ರಸಾದನ ತಿನ್ಕೊಂಡು ಹೊರಡ್ಬೇಕು ಮನೆ.
ನಾರಾಯಣ ನಾರಾಯಣ. ಆಹಾ, ಈ ಭೂಲೋಕದಲ್ಲಿ ಸೂರ್ಯಪುತ್ರನಾದ
ಆಮೇಲೆ ತರ್ಸ್ಕೊ ಇರ್ರಿ, ಇಲ್ಲ ಸ್ವಲ್ಪ ಈಗ ಉಂಡಿದೀವಿ ಆಮೇಲೆ ಹಸಿಲ್.
ಆ್ಯಂಡ್ ಇವತ್ತು ಬೆಳಗ್ಗೆಯಿಂದ ಏನು ಬೆಳಗ್ಗೆ ಏನೇನು ನಡೀತಿದೆ ಇಲ್ಲಿ ಅದನ್ನೆಲ್ಲ ನಿಮಗೆ ಅಪ್ಡೇಟ್ಸ್ ಕೊಡ್ತೀನಿ, ನೋಡ್ತಾ ಇರಿ. ನನ್ನ ಫುಲ್ ಔಟ್ಫಿಟ್ನ ಇವಾಗ ನಿಮಗೆ ತೋರಿಸ್ತೀನಿ.
ಕೈ ಚೆನ್ನಾಗಿ ಮುಖತಾಳ ನೋಡಿ, ಇನ್ನೂ ವಿಡಿಯೋ ಮಾಡಿ ಕೈ ಮುಖತಾವಳೆ ನನ್ ತುಡುಕಿ ಅಂತ ನೋಡಿ.
ಹಾಯ್ ಮಾಡಿ, ಹಾಯ್. ಇಲ್ಲಿ ಪವಾಡ ನಡೀತಿದೆ ಫ್ರೆಂಡ್ಸ್. ನಮ್ಮೂರ್ನ ನೋಡಕ್ಕೆ ಒಂದು ಚಂದ ಫ್ರೆಂಡ್ಸ್, ಸಖತ್ತಾಗಿದೆ. ನಾನು ಬಂದೆ ಆಲ್ಮೋಸ್ಟ್ 1 ಇಯರ್ ಆಗಿದೆ. ಆ ಬಾಣಂತನದಲ್ಲಿ ಇದ್ದಿದ್ರಿಂದ ಬಂದೇ ಇರಲಿಲ್ಲ, ಇವಾಗ ಬಂದಿದ್ದೀನಿ. ಇಲ್ಲಿ ಊರಲ್ಲೆಲ್ಲ ಕೆಲವೊಂದಷ್ಟು ಜನ ನನ್ನ ನೋಡೇ ಇಲ್ಲ. ಈ ಊರಲ್ಲಿ ಇರೋದೇ ಕೆಲವೊಂದಷ್ಟು ಮನೆ ಅಷ್ಟೇ, ಲಿಮಿಟೆಡ್ ಅಂದರೆ ಕೌಂಟೇಬಲ್ ಮನೆ ಅಷ್ಟೇ. ಬಟ್ ಈ ಒಂದು ಫಂಕ್ಷನ್ ನಡೀತಿರೋದು, ಸಾರಿ, ಈ ಒಂದು ಹಬ್ಬ ನಡೀತಿರೋದ್ರಿಂದ ಪಕ್ಕದೂರು, ಅದ್ರ ಪಕ್ಕದೂರು ಎಲ್ಲ ಊರವರು ಬಂದು ಸಖತ್ ಜನ ಸೇರಿದ್ದಾರೆ. ಇವರಲ್ಲಿ ಜನ ನೋಡ್ತಿರೋದ್ರಿಂದ ಜನ ನೋಡಿ ನೋಡಿ ಇನ್ನೂ ತುಂಬ ಖುಷಿ ಆಗ್ತಿದೆ. ಅಲ್ಲಿಂದ ನಮ್ಮ ಯಜಮಾನ್ರು ಕರೀತಿದ್ದಾರೆ, ಹೋಗ್ಬೇಕು ಇವಾಗ.
ಪುನಃ ಮಲ್ಗ್ಸೋಕ್ಕೆ ಮನೆಗೆ ಬಂದಿದ್ದೀವಿ. ಯಾರ್ಯಾರಂದರೆ ನಾನು ಮತ್ತು ದೀಕ್ಷಿತ್. ಇವಾಗ ಹೋಗೋಣ ಅಂದರೆ ಪಾಪು ಮಲ್ಕೊಂಡ್ಬಿಟ್ಟಿದ್ದಾಳೆ. ಅವಳನ್ನ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ, ಇಲ್ಲಿ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಹಂಗಾಗಿದೆ. ಎಲ್ಲರೂ ಅಲ್ಲಿ ಪೂಜೆ ಕುಣಿತದ ಹತ್ರ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಮನೆಯಿಂದನೇ ಕಾಣಿಸ್ತಾ ಇದೆ ಪೂಜೆ ಎಲ್ಲ ಕುಣಿಸ್ತಿರೋ, ನಿಮ್ಗೆ ತೋರಿಸ್ತೀನಿ ರೀ. ಇದೆ ದೇವಸ್ಥಾನ ತನಕ ಪೂಜೆ ಕುಣಿತ ಎಲ್ಲ ಮುಗಿದ್ಮೇಲೆ ಓ ಆಲ್ರೆಡಿ ಹೊರಡ್ತಿದ್ದಾರೆ ನನ್ನ ಬಿಟ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಮ್ಮ ಏನೋ ರಾಮದೇವರ ಬೆಟ್ಟ ಮೇಲ್ಗಡೆ ರಾಮನ ದೇವಸ್ಥಾನ ಇದೆ. ಅಲ್ಲಿ ಸಕ್ಕತ್ತಾಗಿದೆ, ಟ್ರೆಕ್ಕಿಂಗ್ ಪಾಯಿಂಟ್ ಥರ ಇದೆ ಅದು. ಟ್ರೆಕ್ಕಿಂಗ್ ಮಾಡೋರಿಗೆ ಸಖತ್ ಏಡ್ ಮಾಡಿಸಿ ಸಾರಿ ಏಡ್ ಮಾಡಿಸಿದ ಜಾಗ. ದೇವಸ್ಥಾನ ಹತ್ರ ಹೊರಡ್ಬೇಕು ಎಲ್ಲರೂ. ಊಟ ಅಲ್ಲೇ ಇರುತ್ತೆ. ಆ್ಯಂಡ್ ದೇವ್ರ ದರ್ಶನ ಮತ್ತೆ ಮಾಡಿಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಬರ್ತೀವಿ. ಆ್ಯಂಡ್ ಮೇಕೆ ಕರಿ, ಮೇಕೆ ಸುಮ್ಮನೆ ಚಿನ್ನ, ಮೇಕೆ ಕರಿ, ಬಾ ಬಾ ಬಾ. ನೋಡಿ, ಇವರು ನಮ್ಮ ಯಜಮಾನ್ರವರ ಅಜ್ಜಿ ಮೇಕೆ ಮರಿ ಸಾಕಿದ್ದಾರೆ. ಅದಕ್ಕೆ ಡೈಲಿ ಊಟ ತಿನ್ನಿಸ್ತಾ ಇರ್ತಾರೆ. ಮತ್ತೆ ನಾವು ದೇವಸ್ಥಾನ ಹತ್ರ ಹೋಗಬೇಕು. ಅಲ್ಲೋಗಿ ಮತ್ತೆ ಒಂದು ರೌಂಡು ದರ್ಶನ ಮಾಡ್ಕೊಂಡು ಅಲ್ಲೇ ಊಟ ಅರೇಂಜ್ಮೆಂಟ್ ಇರುತ್ತೆ, ತಿನ್ಕೊಂಡು ಮತ್ತೆ ಮನೆಗೆ ಬರಬೇಕು. ದೇವಸ್ಥಾನ ಹತ್ರ ಬಂದ್ವಿ, ಇವಾಗ ದರ್ಶನ ಮಾಡೋದಕ್ಕೆ ಹೋಗಬೇಕು. ತುಂಬ ಜನ ಇದ್ದಾರೆ ಆ್ಯಂಡ್ ಊಟ ಅಲ್ಲಿ ನಡೀತಿದೆ. ಸೊ ಇವಾಗ ದರ್ಶನ ಮಾಡಿಕೊಂಡು ಊಟ ಮಾಡ್ಕೊಂಡು ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕು. ತುಂಬ ಬಿಸಿಲಿದೆ ನಮ್ಮೂರಲ್ಲಿ. ಒಂಚೂರು ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ಸಾರಿ ಒಂಚೂರು ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಕೂತ್ಕೊಳ್ಳೋಕೆ. ತುಂಬ ಅಂದರೆ ತುಂಬ ಬಿಸಿಲಿದೆ ಊರಲ್ಲಿ. ಇಲ್ಲೆಲ್ಲ ಐಸ್ ಕ್ರೀಮ್ ಗಾಡಿ ನೋಡ್ರೆ ತಿನ್ಬೇಕು ಅನಿಸ್ತೈತೆ, ಊಟ ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಇದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡಬೇಕು. ನಾವಿಬ್ರು ಇದೇ ಥರ ಬೈಕಲ್ಲಿ ಹೋಗ್ತಿದ್ರೆ ನಿಮ್ಗೆ ಯಾವ ಹಾಡು ನೆನಪಾಗುತ್ತೆ?
ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ, ಎಂದೆಂದೂ ನಿನ್ನನು ಅಗಲಿ ನಾನಿರಲಾರೆ, ಒಂದು ಕ್ಷಣ ನೊಂದರು ನೀ ನಾ ಸಹಿಸಲಾರೆ.
ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ, ಒಂದು ಕ್ಷಣ. Okay fine. ಇವಾಗ ತಾನೇ ದೇವಸ್ಥಾನದಿಂದ ಬಂದ್ವಿ, ಎಲ್ಲ ಸಕ್ಕತ್ತಾಗಿತ್ತು. ಏನೋ ಹೊಸದಾಗಿ ದೇವ್ರನ್ನ ದೇವಸ್ಥಾನ ಕಟ್ಬೇಕಾದ್ರೆ ದೇವರೆಲ್ಲ ಪ್ರತಿಷ್ಠಾಪನೆ ಮಾಡೋದಕ್ಕೆ ಇಷ್ಟೊಂದೆಲ್ಲ ಪ್ರೊಸೀಜರ್ ಇರುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ಶನಿಮಹಾತ್ಮ ದೇವಸ್ಥಾನ ಕಟ್ಟಿದ್ದಾರೆ ನಮ್ಮೂರಲ್ಲಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you and lots of love. Bye bye. <laughs>
ಅಷ್ಟೇ.